ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಭೈರವಿ ಪೂಜೆ, ಭೈರವನ ಪೂಜೆ. ಯಾರೀ ಭೈರವ, ಯಾರೀ ಭೈರವಿ ಅಂದರೆ ಶಿವನ ಒಂದು ಗಣಗಳಾಗಿರ್ತಕ್ಕಂಥವ್ರು ಭೈರವರು. ಪಾರ್ವತಿಯ ಗಣ ಯಾರು ಅಂದರೆ, ಗಣ ಅಂತ ಹೇಳಿದ್ರೆ ಅದೊಂದು ಶಕ್ತಿ, ಯಾರು ಅಂದರೆ ಭೈರವಿ. ಭೈರವಿ ಕಾಳಿಯ ಸ್ವರೂಪದಲ್ಲಿದ್ದರೆ ಭೈರವ ಮಹಾ ಉಗ್ರ ಸ್ವರೂಪದಲ್ಲಿರ್ತಾನೆ. ಈ ಇಬ್ಬರ ಒಂದು ಸಮಾಗಮ ಸ್ಮಶಾನದಲ್ಲೇ ಆಗುತ್ತೆ. ಸ್ಮಶಾನದಲ್ಲಿ ಇವರ ವಾಸಸ್ಥಾನ ಇರುತ್ತೆ, ಭೈರವ ಮತ್ತು ಭೈರವಿಯ ವಾಸಸ್ಥಾನ. ಅಲ್ಲಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಎನರ್ಜಿ ಕ್ರಿಯೇಟ್ ಆದಾಗ ಅಲ್ಲಿ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ನೆಲೆಯೂರಿರುತ್ತೆ. ಹಾಗಾಗಿ ಈ ಭೈರವ ಭೈರವಿಯರು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಶಿವ ಪಾರ್ವತಿಯ ಅಂಶ ಆಗಿರ್ತಾರೆ. ಯಾರು ಭೈರವನ ಪೂಜೆ ಮಾಡ್ತಾರೋ ಅವ್ರನ್ನ ಸೋಲ್ಸೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಇನ್ನು ಭೈರವಿ ಪೂಜೆಯನ್ನು ಯಾರು ಮಾಡ್ತಾರೋ ಅವ್ರಿಗೆ ದುಷ್ಟಶಕ್ತಿಗಳಿಂದ ಸಂಪೂರ್ಣವಾಗಿರ್ತಕ್ಕಂಥ ವಿಮೋಚನೆ ಸಿಗುತ್ತೆ. ಹಾಗಾಗಿ ಈ ಭೈರವ ಮತ್ತು ಭೈರವಿಯರ ಪೂಜೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅಷ್ಟಮಿಯ ದಿನ ಕಪ್ಪು ವಸ್ತ್ರವನ್ನು ಉಟ್ಕೊಂಡು, ಕಪ್ಪು ಮಣಿಯ ಮಾಲೆಯನ್ನು ಹಾಕ್ಕೊಂಡು, ಕಪ್ಪು ದಾರವನ್ನು ಕೈಗೆ ಕೊರಳಿಗೆ ಕಟ್ಕೊಂಡು ಈ ಭೈರವನ ಮತ್ತು ಭೈರವಿಯ ಪೂಜೆಯನ್ನು ಮಾಡುವಂಥದ್ದು. ಒಂದು ಲಿಂಗ ಮತ್ತು ಒಂದು ಕಾಳಿಯ ಅಥವಾ ದುರ್ಗೆ ಚಾಮುಂಡಿಯ ವಿಗ್ರಹವನ್ನು ಇಟ್ಕೊಂಡು ಮಾಡುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ತಂತ್ರ. ಈ ತಂತ್ರವನ್ನು ನಾನು ಸುಮಾರು ಜನಕ್ಕೆ ಹೇಳ್ಕೊಟ್ಟೆ. ಹನ್ನೊಂದು ದಿವಸದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಬಂತು ಒಬ್ಬರಿಗೆ. ಅವರು ಇವತ್ತಿನ ದಿವಸ ಬಹಳ ಒಂದು ಮೇಲ್ಮಟ್ಟದಲ್ಲಿದ್ದಾರೆ. ಅಂದರೆ ಅವರು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ, ಅವರಿಗೆ ಬಹಳ ಒಂದು ದೊಡ್ಡ ತೊಂದರೆಗಳೆಲ್ಲ ಆಗಿತ್ತು. ಪಾರ್ಟ್ನರಿಂದ ಮೋಸ ಆಗಿತ್ತು, ಮತ್ತು ಬಹಳಷ್ಟು ತೊಂದರೆ ಪಟ್ಟಿದ್ರು. ಆ ದುಡ್ಡು ಕಾಸಿಗಂತೂ ಬಹಳ ಒಂದು ನೋವುಂಟು ಮಾಡ್ಕೊಂಡಿದ್ರು. ಈ ಒಂದು ಪೂಜೆ ಕೊಟ್ಟ ಮೇಲೆ ಅವರು ಬಹಳ ಒಂದು ಶ್ರದ್ಧೆ ಭಕ್ತಿಯಿಂದ ಇದನ್ನು ಮಾಡಲೇಬೇಕು, ಸಾಧನೆ ಮಾಡಲೇಬೇಕು ಅಂಥೇಳಿ ಮಾಡಿ ಇವತ್ತಿನ ದಿವಸ ಕೋಟ್ಯಾಧಿಪತಿಗಳಾಗಿದ್ದಾರೆ. ಅಂತಹ ಅದ್ಭುತ ತಂತ್ರ ಭೈರವ ಮತ್ತು ಭೈರವಿಯ ಒಂದು ಸಿದ್ಧಿ ತಂತ್ರ. ಈ ಭೈರವ ಮತ್ತು ಭೈರವಿಯ ಪೂಜೆಯನ್ನು ಮಿನಿಮಮ್ ಏನಪ್ಪ ಅಂತ ಹೇಳಿದ್ರೆ ಒಂದು ಹದಿನಾರು ವರ್ಷದ ಮೇಲ್ಪಟ್ಟವರು ಅರವತ್ತೆಪ್ಪತ್ತು ವರ್ಷ ತನಕನೂ ಈ ಒಂದು ಪೂಜೆಯನ್ನು ಮಾಡ್ಬೋದು. ಮತ್ತು ವಿಶೇಷವಾಗಿರ್ತಕ್ಕಂಥದ್ದು, ಈ ಒಂದು ಸಲ ಈ ಒಂದು ಭೈರವ ಅಥವಾ ಭೈರವಿ ಒಲ್ದು ಕನಸಿನ ರೂಪದಲ್ಲಿ ಮತ್ತು ಧ್ಯಾನದಲ್ಲಿ ಎಲ್ಲ ಬಂದು ನಿಮಗೆ ಒಂದು ಅನುಕೂಲವನ್ನು ಮಾಡಿಕೊಟ್ಬಿಟ್ರೆ ಜೀವನದಲ್ಲಿ ಬಹಳ ಒಂದು ಸುಖ, ಸಂತೋಷ, ಆನಂದ ಎಲ್ಲವೂ ಕೂಡ ಸಿಗುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಪೂಜೆ ಭೈರವ ಮತ್ತು ಭೈರವಿಯ ಪೂಜೆ. ಈ ಪೂಜೆ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅಂತ ಹೇಳಿದ್ರೆ ಖಂಡಿತ ಬನ್ನಿ. ಯಾಕಂದರೆ ಕೆಲವು ಪೂಜೆಗಳೆಲ್ಲ ನಾನು ವಿಡಿಯೋ ಯೂಟ್ಯೂಬಲ್ಲೇ ಕೊಟ್ಬಿಡ್ತೀನಿ, ಇದೇ ಥರ ಮಾಡಿ, ಹಾಗೆ ಮಾಡಿ, ಹೀಗೆ ಮಾಡಿ. ಕೆಲವು ಪೂಜೆಗಳು ಬಹಳ ಗುಪ್ತವಾಗಿ ರಹಸ್ಯವಾಗಿರುತ್ತೆ. ಆ ಒಂದು ಪೂಜೆಯನ್ನು ಮಾಡಬೇಕಾದ್ರೆ ನಾವು ಕೆಲವು ನಿಯಮಗಳನ್ನ ಅನುಸರಿಸಬೇಕಾಗತ್ತೆ. ಅಂತಹ ಎಲ್ಲ ವಿಚಾರ ಇರೋದ್ರಿಂದ ನೀವು ನಮ್ಮಲ್ಲಿಗೆ ಬಂದಾಗ ಅದರ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ.